ಸತ್ತೋದ ಬನ್ನಿ, ಅಳೋರು ಬನ್ನಿ, ಸತ್ತೋದ ಬನ್ನಿ. ಹಳ್ಳ ತೆಗೆಯೋರಿಗೆ ಲೊಕೇಶನ್ ಕಳ್ಸೇವ್ನಿ. ಊರಿನ್ ಬರೋರಿಗೆ ಟ್ರ್ಯಾಕ್ಟರ್ ಸ್ಟ್ಯಾಂಡ್ ಕಳ್ಸೇವ್ನಿ. ಅಳೋರಿಗೆ ಪೇಮೆಂಟ್ ಕೊಟ್ಟು ಪಕ್ಕದಲ್ಲಿ ಕೂರ್ಸಿವ್ನಿ. ಚಟ್ಟ ಕಟ್ಟಿ ಕಮ್ಟಿ ಹೊಡಿಯೋರಿಗೆ ಕ್ವಾರ್ಟರ್ ಕೊಡ್ಸಿವ್ನಿ. ನಮ್ ತಾತನ್ ಹಳ್ಳಿ ಡೌಗಳನ್ನೆಲ್ಲ ಪಕ್ಕದಲ್ಲಿ ಕೂರ್ಸಿವ್ನಿ. ದೊಡ್ಡವ್ವ ಬಾ, ಚಿಕ್ಕವ್ವ ಬಾ, ತಾತ ನೆಗೆದು ಬಿದ್ದವನೇ ಅಳಕ್ಕೆ ಬಾ. ಸೋದ್ರ ಮಾವ ಬಾ, ಸೋದ್ರತ್ತೆ ಬಾ, ತಾತನ್ ಎಳ್ಳು ನೀರು ಬಿಡ್ಲೇಬೇಕು ಬಾ. ಬನ್ನೂರಿಂದ ಕುರಿಯ ತರಿಸಿ ತಿಥಿಯ ಮಾಡಿಸ್ತೀನಿ. ಎಲೆ ಪಕ್ಕದಲ್ಲಿ ಒಂದು ಕ್ವಾರ್ಟರ್ ಎಣ್ಣೆ ಮರಿದೇ ಇಡ್ತೀನಿ.
ಯಾವ ಸಾಂಗಿಗೆ ಏನ್ ಲಿರಿಕ್ಸ್ ಆಡಿಸ್ತಿದ್ಯೋ?
ಬಸಣ್ಣಿ ಬಾ, ನಿಮ್ಮ ಅವ್ವನ್ ಕರ್ಕೊಂಬ.